ಕಮಾಂಡ್ ಏನು ಇವತ್ತು ರ- ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಗೆ ಒಂದು ಸಂದೇಶವನ್ನು ರವಾನಿಸಿದ್ದಾರೆ. ಅದು ಇವತ್ತು ನಾವು ಆ ನಾವೇನು ಹೋರಾಟ ಮಾಡಿದ್ರಿ, ಇವತ್ತು ರಾಜ್ಯ ಒಕ್ಕಲಿಗ ಸಂಘದ ಮತ್ತು ಇತರ ಸಂಘಟನೆಗಳು, ಸಂಘ ಸಂಸ್ಥೆಗಳು ಮತ್ತು ಎಲ್ಲ ಮಂತ್ರಿವರ್ಗದವರು ಮತ್ತು ಮಾಧ್ಯಮ ಮಿತ್ರರು ಮತ್ತು ಎಲ್ಲ ಸಂಘ ಸಂಸ್ಥೆಯವರು ಮತ್ತು ನಮ್ಮ ಜೊತೆಗೆ ಬೇರೆ ಜನಾಂಗದ ಸಮುದಾಯದವರು ಎಲ್ಲರೂ ಕೂಡ ಈ ಒಂದು ಕಾಂತರಾಜು ವರದಿ ಏನಾದರೂ ಜಾರಿ ಬಂದರೆ ಅನೇಕ ಜನಾಂಗದವರಿಗೆ ತೊಂದರೆ ಆಗ್ತದೆ. ಅದು ವೈಜ್ಞಾನಿಕವಾಗಿ ಆಗಿಲ್ಲ, ಅವೈಜ್ಞಾನಿಕವಾಗಿ ಆಗಿದೆ. ಅದು ಜೊತೆಗೆ ಹಳೇದದು ಹತ್ತು ವರ್ಷಗಳ ಹಿಂದೆ ಆಗಿರ್ತಕ್ಕಂಥದ್ದನ್ನು ಇವತ್ತು ಜಾರಿ ಮಾಡಿದರೆ ತಪ್ಪಾಗ್ತದೆ ಅಂತೇಳಿ ನಾವೆಲ್ಲರೂ ಕೂಡ ಹೋರಾಟ ಮಾಡಿದ್ವಿ. ನಮ್ಮ ಜೊತೆಯಲ್ಲಿ ಹೋರಾಟ ಮಾಡಿದಂಥ ಎಲ್ಲ ಸಂಘ ಸಂಸ್ಥೆಗಳು, ಮಂತ್ರಿಗಳು ಮತ್ತು ಎಲ್ಲ ಮಾಧ್ಯಮದವರು ಎಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ, ಮತ್ತೆ ಇವತ್ತೇನು ಸರ್ಕಾರ ಈ ತೀರ್ಮಾನ ತಗೊಂಡಿದೆಯಲ್ಲ, ಅದು ನಾವು ಎಲ್ಲರೂ ಕೂಡ ಸ್ವಾಗತವನ್ನು ಬಯಸ್ತೀವಿ, ಅವರಿಗೆ ಸ್ವಾಗತ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅಭಿನಂದನೆಗಳನ್ನು ತಿಳಿಸ್ತಾ, ಮತ್ತೆ ಏನಿವತ್ತು ಅವರು ಇದನ್ನು ಮತ್ತೆ ಮ- ಪ- ಮರುಪರಿಶೀಲಿಸಿ ಎಲ್ಲಿ ತಪ್ಪುಗಳಾಗಿದ್ದಾವೆ ಅದನ್ನೆಲ್ಲ ಸರಿಪಡಿಸ್ತೀನಿ ಅಂತ ನಿನ್ನೆ ಕ್ಯಾಬಿನೆಟಲ್ಲೂ ಕೂಡ ಕೆಲವರು ಹೇಳಿದ್ದಾರೆ. ಆದರೆ ನಾನು ಹೇಳೋದು ಇಷ್ಟೇ, ಮತ್ತೆ ಹಳೆಯದನ್ನೇ ಪರಿಶೀಲಿಸಿ ಸರಿಪಡಿಸ್ತೀರಿ ಅಂತಂದರೆ ನಾವು ಮತ್ತೆ ನಮ್ಮ ವಿರೋಧ ಇದ್ದೇ ಇರ್ತದೆ. ಅದಕ್ಕೂ ಅದು ಆಗಬಾರದು. ಇದು ಆಗಿರ್ತಕ್ಕಂಥದ್ದು ಹತ್ತು ವರ್ಷಗಳ ಹಿಂದೆ, ಅದು ನ್ಯಾಯಸಮ್ಮತವಾಗಿ ನ್ಯಾಯಬದ್ಧವಾಗಿ ಆಗಿಲ್ಲ. ಅದರಿಂದ ಹೊಸದಾಗೇ ಮಾಡಬೇಕು. ಇವತ್ತು ಅನೇಕ ಏನು ಡಿಜಿಟಲ್ ಸರ್ವೆಗಳು.